Varthur Santhosh ಅವರ ಒಂದು ಮದುವೆ ವಿಚಾರ, ತನಿಷ್ ಅವರ ಜೊತೆ ಮದುವೆ ಆಗ್ತಾರ ಅಂತ ತುಂಬಾ ಕ್ವಶನ್ಗಳು ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗಿರ್ಬೋದು, ಕಮೆಂಟ್ಸ್ ಗಳನ್ನ ಮಾಡುವಂತದ್ದು. ಯಾಕೆಂದ್ರೆ ಇಬ್ಬರ ಒಂದು ಜೋಡಿ ಬಿಗ್ ಬಾಸ್ ನಲ್ಲಿ ಸೆನ್ಸೇಷನ್ ಮಾಡಿತ್ತು ನೋಡಿ. ಬಿಗ್ ಬಾಸ್ ಮುಗಿದು ಅವರದ್ದು ಸೀಸನ್ ಎಷ್ಟು ಸುಮಾರು 1-1.5 ವರ್ಷ ಆಗಿರ್ಬೋದು. ಬಟ್ ಈ ಒಂದು ಜೋಡಿನ ಇವತ್ತಿಗೂ ಕೂಡ ಇಷ್ಟಪಡ್ತಾರೆ. ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಖುಷಿ ಪಡುವಂತಹ ಜೋಡಿ. Varthur Santhosh ಹಳ್ಳಿಕಾರ್ ಒಡೆಯ ಅಂತಾನೆ ಫೇಮಸ್. ಮತ್ತೆ ಜನರಿಗೆ ಕ್ರೇಜ್ ವರ್ತೂರ್ ಮೇಲೆ ತುಂಬಾನೇ ಇದೆ. ತನಿಷಾ ಅವರು ಕೂಡ ಅಷ್ಟೇನೆ ಜ್ಯುವೆಲರಿ ಶಾಪ್ ಬಿಸ್ನೆಸ್ ಕೂಡ ಮಾಡ್ತಾರೆ, ಮತ್ತೆ ನಟಿಯಾಗಿಯೂ ಕೂಡ ನಡೆಸ್ತಾರೆ. ಒಳ್ಳೊಳ್ಳೆ ಸಿನಿಮಾ ಆಫರ್ಸ್ಗಳು ಕೂಡ ಬರ್ತಾ ಇದೆ. ತುಂಬಾ ಅದ್ಭುತವಾದಂತ ನಟಿ ತನಿಷ್ ಅವರು. ತನಿಷಾ ಕುಪ್ಪಂಡ ಅವರು ಕಿರುತೆರೆ ಮೂಲಕ ಸೆನ್ಸೇಷನ್ ಶುರು ಮಾಡಿದ್ದು, ಈಗ ತುಂಬಾ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ತನಿಷಾ ಅವರು ಅಂದ್ರೆ. ಸೊ ಹೀಗಾಗಿ ತನಿಷಾ ಮತ್ತೆ ವರ್ತೂರ್ ಅವ್ರ ಜೋಡಿ ಒಂದಾಗಬೇಕು ಅಂತೆಲ್ಲ ಬಹಳಷ್ಟು ಕಮೆಂಟ್ಸ್ ಗಳು ಬರ್ತಾನೆ ಇರುತ್ತೆ. ಬಟ್ ಈ ಜೋಡಿ ಹೇಳುವಂತದ್ದು, ನಾವಿಬ್ರು ಕೇವಲ ಫ್ರೆಂಡ್ಸ್ ಅಷ್ಟೇ, ಫ್ರೆಂಡ್ಸ್ ಆಗಿ ಇರೋಕೆ ಇಷ್ಟಪಡ್ತೀವಿ. ನಾವು ಯಾವುದೇ ರೀತಿ ಮದುವೆ ಅಂತ ಏನು ಕೂಡ ಪ್ಲಾನಿಂಗ್ ಆಗಿರ್ಬೋದು, ಯೋಚನೆ ಸಹ ಮಾಡಿ ನಾವು ಫ್ರೆಂಡ್ಸ್ ಅಷ್ಟೇನೆ ಅಂತ ಕೂಡ ತನಿಷಾ ಅವರು ತಿಳಿಸ್ತಾರೆ. Varthur Santhosh ಅವರು ಮನೆ ತೋರಿಸುವಂತ ಹುಡುಗಿಯನ್ನ ಮದುವೆ ಆಗ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅವರಿಗೆ ಮೊದಲ ಮದುವೆ ಆಗಿತ್ತು, ಬಟ್ ಅದು ಬ್ರೇಕಪ್ ಆಗೋಯ್ತು. ಎರಡನೇ ಮದುವೆ ಸದ್ಯದಲ್ಲೇ ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಗುಡ್ ನ್ಯೂಸ್ ಅನ್ನು ಕೂಡ ಕೊಡಲಿದ್ದಾರೆ Varthur Santhosh ಅವರು.